Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮಧ್ಯಾಹ್ನದ ನಂತರ ಸ್ಟಾರ್ಟ್ ಮಾಡಿದ್ದೀನಿ.
ಇದ್ರಾಗ ಮಾಡಿಸ್ಕೊಡ್ತೀಯ.
ಇವತ್ತು ಬಂದ್ ಹುಣ್ಣಿಮೆ ಆಗಿರೋದ್ರಿಂದ ನಮ್ಮ ಏರಿಯಾದಲ್ಲಿ ಚೌಡಮ್ಮ ದೇವಿ ಜಾತ್ರೆ ಇದೆ. ಸೊ ಆ ಜಾತ್ರೆಗೆ ನಾವೆಲ್ಲರೂ ಹೊರಟಿದ್ವಿ. ಮಕ್ಕಳಿಲ್ಲ, ಮಕ್ಕಳನ್ನ ಸಂಜೆ ಕರ್ಕೊಂಡು ಹೋಗೋ ಒಂದು ಪ್ಲ್ಯಾನ್ ಇದೆ.
ನಾನು ಈಗ ತಗೊಳ್ಳೋಣ.
ಸೊ ಗೆಟ್
ನಾನಲ್ಲ ಮಕ್ಕಳು.
ರೆಡಿ ಆಗಿದ್ದೀವಿ, ಹೊರಟಿದ್ದೀವಿ.
ಮಕ್ಕಳ ಮಗಳ ನಿನ್ನ
ಅವಳು ನನ್ನ ಮಗಳೇ, ನಾನು ಅಂತ ಕೇಳ್ತಿದ್ದಾಳೆ.
ಮಗಳಲ್ಲ ಬಿಡು.
ಸೊ ಸ್ನೇಹಿತರೆ, ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಯಾವಾಗಲೂ ಒಂದು ಚೌಟ್ರಿ ಏನಿದೆ, ಆ ಚೌಟ್ರಿ ಒಳಗಡೆ ಅನ್ನಪ್ರಸಾದನ ಇಟ್ಟಿರೋರು. ಈ ಸರಿ ಯಾಕೋ ಹೊರಗಡೆ ಇಟ್ಟಿದ್ದಾರೆ, ಕಾರಣ ಏನು ಅಂತ ಗೊತ್ತಿಲ್ಲ. ಹಾಗೆ ನಾವು ಬಂದ್ಬಿಟ್ಟು ದೇವಸ್ಥಾನದ ಒಳಗಡೆ ಹೊರಟಿದ್ವಿ. ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ಬಿಟ್ಟು ಹಣ್ಣು ಕಾಯಿಗೆ ಹೋದರೆ 70 ರೂಪಾಯಿಗೆ ಒಂದು ಕಾಯಿ ಹೇಳ್ತಾರೆ. 30-35 ರುಪೀಸ್ ಒಂದು ಕಾಯಿ ಇರೋದು. ಬಟ್ ಅದೇನು ಕಾಯಿ ಅಷ್ಟೊಂದು ದೊಡ್ಡ ಸೈಜು ಇರಲಿಲ್ಲ, ಒಂದು ಕಾಯಿಗೇನೆ 70 ರೂಪಾಯಿ ಹೇಳಿದರು. ಸೊ ನಾವು ಅಷ್ಟೊಂದು ಅಮೌಂಟ್ ತಂದಿರಲಿಲ್ಲ, ಯಾಕೆಂದರೆ ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದರೆ ಜಾತ್ರೆ ಜೋರು ಇರುತ್ತೆ, ಅಮೌಂಟ್ನ ಜಾಸ್ತಿ ಇಟ್ಕೊಂಡು ಬಂದಿರ್ತೀವಿ. ನಾವು ಅಂದ್ಕೊಂಡ್ವಿ ಒಂದು 70-80 ರೂಪಾಯಿ ಹಣ್ಣು ಕಾಯಿಗಾಗುತ್ತೆ, ಒಂದು 20 ರೂಪಾಯಿ ಹುಂಡಿಗೆ ಹಾಕ್ಬಿಟ್ಟು ಜೈ ಅನ್ನೋಣ ಅಂತ ಬಂದರೆ, ಸೊ ಹಣ್ಣು ಕಾಯಿಗೆ ಅಷ್ಟೊಂದು ರೇಟ್ ಹೇಳಿದರು ಅಂತ ಹೇಳಿ 100 ರೂಪಾಯಿನೂ ಕೂಡ ಹುಂಡಿಗೆ ಹಾಕಿ ಆ ದೇವಿ ಚೌಡೇಶ್ವರಿ ಆಶೀರ್ವಾದ ತೊಗೊಂಡು ಮನೆಗೆ ಬಂದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಗೋಧಿ ಪಾಯಸ ಅನ್ನ ಸಾಂಬಾರು ಮಾಡಿದರು. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಷ್ಟ್ರ ಮೇಲೆ ಮಕ್ಕಳನ್ನು ಕರ್ಕೊಂಡು ಬಂದು ಮತ್ತೆ ಒಂದು ಸಂಜೆ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸರಿ ಯಾಕೋ ನಮ್ಮ ಏರಿಯಾದಲ್ಲಿ ಜಾತ್ರೆ ಅಷ್ಟೊಂದೇನು ಜೋರಾಗಿರಲಿಲ್ಲ. ಹಾಗಿದ್ರೆ ನಾನು ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಸ್ನೇಹಿತರೆ, ಇದು ದಾವಣಗೆರೆಯ ಶಕ್ತಿ ನಗರದಲ್ಲಿರ್ತಕ್ಕಂಥ ಬನಶಂಕರಿ ದೇವಸ್ಥಾನ. ಸೊ ಇದು ಬಂದ್ ಹುಣ್ಣಿಮೆ ಆಗಿರೋದ್ರಿಂದ ಬನಶಂಕರಿ ಏನು ಜಾತ್ರೆ ಏನಾಗುತ್ತೆ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ. ನಾನಿವಾಗ ಒಂದು 4-5 ಹುಣ್ಣಿಮೆಯಿಂದ ಅಂದ್ಕೊಳ್ತಾನೆ ಇದೆ, ಒಂದು ಹುಣ್ಣಿಮೆನಾದರೂ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ. ಯಾಕೆಂದರೆ ಆ ದೇವಸ್ಥಾನ ನಾನು ಹೋಗಿ ಬರುವಾಗ ನೋಡ್ತಾ ಇದ್ನಲ್ಲ, ನನಗೆ ಆ ದೇವಸ್ಥಾನ ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಒಂದು ಸಾರಿನೂ ಹೋಗೋದಕ್ಕೆ ಆಗೇ ಇರಲಿಲ್ಲ. ಒಂದು 3-4 ಹುಣ್ಣಿಮೆ ನಾನು ಅಂದ್ಕೊಂಡು ಅಂದ್ಕೊಂಡು ಡ್ರಾಪ್ ಮಾಡಿದ್ದೀನಿ. ಸೊ ಇವತ್ತು ಫೈನಲಿ ಜಾತ್ರೆ ಇದೆ. ನಮ್ಮ ಏರಿಯಾದಲ್ಲೂ ಕೂಡ ಅಷ್ಟೊಂದೇನು ಅದ್ಧೂರಿಯಾಗಿ ಜಾತ್ರೆ ನಡೆದಿರಲಿಲ್ಲ. ಅಷ್ಟೊಂದಂದರೆ ಸ್ಟೇಷ್ನರಿ ಐಟಮ್ಸ್ ಏನೂ ಬಂದಿರಲಿಲ್ಲ ಅಂತ ಅಂದ್ಕೊಂಡು ನಾನು ಮಕ್ಕಳನ್ನ ಕರ್ಕೊಂಡು, ಅಕ್ಕನ ಮಗಳನ್ನ ಕರ್ಕೊಂಡು ಇವತ್ತು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವಸ್ಥಾನ ದೇವ್ರ ದರ್ಶನನೂ ಆಗುತ್ತೆ, ಹಾಗೆ ಜಾತ್ರೆನೂ ನೋಡ್ದ ಹಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಂದೆ ನಾನು. ಸೊ ಸಂಜೆ ಆಗಿರೋದ್ರಿಂದ ಆಲ್ರೆಡಿ ದೇವ್ರದ್ದು ಮೆರವಣಿಗೆ ಹೊರಟಿತ್ತು. ಸೊ ಇದು ಒಂದು ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ಈ ನೃತ್ಯಕ್ಕೆ ಏನಂತಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ನನಗಂತೂ ಗೊತ್ತಿರಲಿಲ್ಲ, ಅಂದರೆ ಕೇಳೋದಕ್ಕೆ ಮಾತ್ರ ತುಂಬಾ ಸೊಗಸಾಗಿತ್ತು.
ಸ್ನೇಹಿತರೆ, ನನಗೆ ಡೊಳ್ಳು ಕುಣಿತ ತುಂಬ ಇಷ್ಟ. ಸೊ ಅದು ನಾನು ಚಿಕ್ಕ ವಯಸ್ಸಿಂದ ಅಜ್ಜಿ ಊರಲ್ಲಿ ಕೇಳ್ತಾನೇ ಇದೆ, ಬಟ್ ಅದು ನನಗೆ ತುಂಬ ಇಷ್ಟ. ಅದು ಡೊಳ್ಳು ಕುಣಿತ ಸ್ಟಾರ್ಟ್ ಆಯಿತು ಅಂತಂದರೆ ಆಟೋಮೆಟಿಕ್ ನನಗೆ ಡ್ಯಾನ್ಸ್ ಮಾಡಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲೇನಾದರೂ ನಾನು ಕಾಲನ್ನಾದರೂ ಕುಣಿಸ್ತೀನಿ. ಸೊ ಅಷ್ಟು ನನಗೆ ಡೊಳ್ಳು ಕುಣಿತ ಇಷ್ಟ. ಎಸ್ಪೆಷಲಿ ನಮ್ಮ ಅಜ್ಜಿ ಊರು ಕಪ್ನಳ್ಳಿ ಏನಿದೆ ಅಲ್ಲಂತೂ ಎಷ್ಟು ಚೆನ್ನಾಗಿ ಬಾರಿಸ್ತಾರೆ ಡೊಳ್ಳು ಅಂದರೆ ಅದನ್ನು ಕೇಳ್ತಾ ಇದ್ದರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಯಾಕಾದರೂ ಮುಗಿಯುತ್ತಪ್ಪ ಈ ಡೊಳ್ಳು ಕುಣಿತ ಅನ್ನೋಷ್ಟು ನನಗೆ ಫೀಲ್ ಆಗ್ತಿರತ್ತೆ. ಹಾಗೆ ಸ್ನೇಹಿತರೆ, ಇವತ್ತು ಬನಶಂಕರಿ ದೇವಸ್ಥಾನದಲ್ಲಿ ನನಗೆ ತುಂಬ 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 ಇಷ್ಟ ಆಗಿದ್ದು ಅಂತಂದರೆ ಈ aratimela. ನೋಡಿ ಸ್ನೇಹಿತರೆ, ಎಷ್ಟು ಮಿನಿಮಮ್ ಅಂತಂದರೆ ಹತ್ತತ್ರ 1000 ಆರತಿ ಇರ್ಬೋದೇನೋ. ಉದ್ದಕ್ಕೂ ಅದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಮನೆಗೆ ಒಬ್ಬೊಬ್ರು ಬಂದಿದ್ರು ಏನೋ ಗೊತ್ತಿಲ್ಲ, ಎಲ್ಲರೂ ಆರತಿ ಹಿಡ್ಕೊಂಡು ಮೆರವಣಿಗೆ ಮುಂದೆ ಹೊರಟಿದ್ರು. ಇನ್ನೊಂದು ವಿಶೇಷತೆ ಏನು ಅನ್ನಿಸ್ತು ಅಂತಂದರೆ, ಇಲ್ಲೊಬ್ಬ ಸಿಸ್ಟರ್ಗೆ ದೇವ್ರದ್ದು ಕಳಸ ಹೊರಿಸ್ಬಿಟ್ಟು ಅವ್ರು ಎಲ್ಲಿ ತನಕ ಹೋಗ್ತಾರೋ ಅಲ್ಲಿ ತನಕ ಒಂದು 2-3 ಸೀರೆಯಿಂದ ಅವ್ರನ್ನ welcome ಮಾಡ್ತಾಯಿದ್ರು. ಇದು ಏನು ರೀಸನ್ ಅಂತ ಗೊತ್ತಾಗಲಿಲ್ಲ. ಮೇ ಬಿ ಅವರು ಅಂದರೆ ಬನಶಂಕರಿ ವಂಶಸ್ಥರು ಏನಿರ್ತಾರೆ ಅಂದರೆ ಮನೆ ದೇವ್ರು ಬನಶಂಕರಿ ವಂಶಸ್ಥರು ಏನಿರ್ತಾರೆ, ಸೊ ಆ ಮನೆ ಸೊಸೆನ ಅಥವಾ ಮಗಳು ಅಥವಾ ಅವ್ರಿಗೆ ದೇವ್ರದ್ದು ಏನಾದರೂ ಮುತ್ತು ಗಿತ್ತು ಕಟ್ಸಿರ್ತಾರಲ್ವ, ಸೊ ಆ ಥರದ್ದು ಏನಾದ್ರೂ ಏನು ಅಂತ ನನಗೊಂದು ಗೊತ್ತಾಗಲಿಲ್ಲ. ಬಟ್ ತುಂಬ ಅಲಂಕಾರ ಮಾಡಿಕೊಂಡು ಆ ಒಂದು ಸಿಸ್ಟರ್ಗೆ ಅವರು ದೇವ್ರದ್ದೊಂದು ಕಳಸಾನ ಹೊರಿಸಿದ್ರು. ಅದ್ರ ಪಕ್ಕನೂ ಅಕ್ಕಪಕ್ಕನೂ ಕೂಡ ಕೆಲವೊಬ್ಬರು ಮುತ್ತೈದೆಯರು ಅಂದರೆ ಅವ್ರ ಮನೆಯವರೇ ಅನಿಸುತ್ತೆ. ಸೊ ಅವರು ಕೂಡ ಆರತಿ ಹಿಡ್ಕೊಂಡು ಹೊರಟಿದ್ರು. ಸೊ ನನಗಂತೂ aratimela ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿಂದ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಇದೆರಡು ಕೋಲ್ಗಳನ್ನ ಹಿಡ್ಕೊಂಡು ಹಾಗೆ ಕುಂಬಳಕಾಯಿ ಎಲ್ಲ ಹೊಡೆದ್ಬಿಟ್ಟು ಇಲ್ಲಿಂದ ಒಂದು ಏನು ಅದು ಮೆರವಣಿಗೆನ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಹಿಂದೆ ಬನಶಂಕರಿ ದೇವಿನ ಕೂರಿಸಿರುವಂಥ ಒಂದು ರಥ ಏನಿದೆ ಅದು ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇತ್ತು. ಸೊ ಶೈನಿಂಗ್ ಶೈನಿಂಗ್ ಲೈಟ್ಸ್ ಒಳಗಡೆ ತುಂಬಾ ಅಟ್ರಾಕ್ಟಿವ್ ಆಗಿತ್ತು ಜಾತ್ರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಅಕ್ಕನ ಮಗಳು ಕೂಡ ಅಷ್ಟೇ, ನಮ್ಮ ಅಕ್ಕರದ್ದು ಕೂಡ ಬನಶಂಕರಿ ದೇವಿ ಆಗಿರೋದ್ರಿಂದ ಎಸ್ಪೆಷಲಿ ನಾನು ಅವಳನ್ನು ಕರ್ಕೊಂಡು ಬರೋ ಒಂದು ಉದ್ದೇಶ ಇತ್ತು. ಯಾಕೆಂದರೆ ಇಲ್ಲಿಗೆ ಬಂದಾಗಿಂದ ನಾನು ಅವಳಿಗೆ ಹೇಳ್ತಾನೆ ಇದ್ದೆ, ದಾವಣಗೆರೆಗೆ ಬಂದಾಗಿಂದ ನಮ್ಮ ಏರಿಯಾಕ್ಕೆ ಶಕ್ತಿನಗರ ನೇಯರ್ ಆಗುತ್ತೆ, ಹಾಗಾಗಿ ಅವಳಿಗೆ ಪದೇ ಪದೇ ಹೇಳ್ತಾ ಇದ್ದೆ ನಾನು, ನಿಮ್ಮ ಮನೆ ದೇವರು ಇಲ್ಲೇ ನೇಯರಿದೆ, ಹುಣ್ಣಿಮೆಗೆ ಒಂದು ಸಾರಿನಾದರೂ ಹೋಗ್ಬಾ, ಬಾದಾಮಿಯಲ್ಲಿರ್ತಕ್ಕಂಥ ಬನಶಂಕರಿಗೆ ತಿಂಗಳಿಗೊಮ್ಮಂತೂ ಹೋಗೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ತುಂಬಾ ಲಾಂಗ್ ಜರ್ನಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ಯಾಕೋ ಅವಳು ಅಸಡ್ಡೆ ಮಾಡ್ತಾಯಿದ್ಲು. ಸೊ ಇವತ್ತು ಜಾತ್ರೆ ಇರೋದ್ರಿಂದ ನಾನು ಅವಳನ್ನ ಕರ್ಕೊಂಡು ಬಂದಿದ್ದೆ. ಸೊ ಕೊನೆಗೂ ಕುಂಬಳಕಾಯಿನ ನಿವಾರಿಸಿ ಕುಂಬಳಕಾಯಿನ ಒಡೆದ್ಬಿಟ್ಟು ಮೆರವಣಿಗೆಯನ್ನು ಸ್ಟಾರ್ಟ್ ಮಾಡಿದರು. ಮೆರವಣಿಗೆ ಎಲ್ಲ ಮುಂದಕ್ಕೆ ಹೋದ್ಮೇಲೆ ನಾವು ಒಳಗಡೆ ದೇವ್ರ ದರ್ಶನಕ್ಕೆ ಬಂದಿದ್ದು. ಸೊ ಎಲ್ಲೂ ಕೂಡ ಎಷ್ಟು ಸೊಗಸಾಗಿತ್ತು ಅಂತಂದರೆ ದೇವ್ರ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಆ ಕುದುರೆ ರಥ ಮಾಡಿದರು. ಆ ಕುದುರೆ ರಥನೂ ಕೂಡ ಅಷ್ಟೇ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಉದ್ದ ಅಡ್ಡ ಉದ್ದ ಅಡ್ಡ ಆಗ್ಲೋ ಅನ್ನೋ ಥರ ವಿಡಿಯೋ ಬಂದ್ಬಿಡ್ತು. ಹಾಗೆ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಕೂಡ ಹಾಕಿದ್ರು, ಸೊ ಮೊಬೈಲ್ ನಿಷೇಧಿಸಲಾಗಿದೆ ಅಂತ ಹೇಳಿ. ಆದರೂ ಕೂಡ ಎಲ್ಲರೂ ವಿಡಿಯೋ ಮಾಡ್ತಾಯಿದ್ರು, ಫೋಟೋ ತೆಗಿತಾಯಿದ್ರು. ಒಳಗಡೆ ಪೂಜಾರರು ಕೂಡ ಏನೂ ಅಂದಿಲ್ಲ. ಸೊ ಹಾಗಾಗಿ ನಾನು ಕೂಡ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ. ಎಂಟ್ರೆನ್ಸೇ ದೇವಿ ಪಾದಗಳಿದೆ. ಸೊ ದೇವಿ ಪಾದಾರಂದಕ್ಕೆ ನಾವು ನಮನ ಮಾಡಿಕೊಂಡು ಸೊ ಒಳಗಡೆ ಎಂಟ್ರಿ ಮಾಡಿದ್ದಾಯಿತು. ಸೊ ಒಳಗಡೆ ನಾನು ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಹೇಳಿದ್ನಲ್ವಾ ಸ್ನೇಹಿತರೆ, ಇವಾಗ ಯಾವುದೇ ದೇವಸ್ಥಾನದ ಒಳಗಡೆ ಮೊಬೈಲ್ ಅಲವ್ ಇಲ್ಲ ಅಂತಂದರೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಹಿಂದೆ ಸರಿತೀನಿ, ಕೆಲವೊಂದಿಷ್ಟು ಕಾರಣಗಳಿರೋದ್ರಿಂದ. ಸೊ ಇವತ್ತು ಈ ಒಂದು ದೇವಿಯ ಅಲಂಕಾರ ಅಂತೂ ನೋಡೋದಕ್ಕೆ ತುಂಬಾ ಸೊಗಸಾಗಿತ್ತು. ಇಲ್ಲಿ ಮೂರು ರೀತಿಯ ದೇವಿಗಳಿದ್ದಾರೆ. ಸೊ ಅದು ಯಾವ್ಯಾವುದು ದೇವಿಗಳು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ಹುಣ್ಣಿಮೆ ಖಂಡಿತ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಹುಣ್ಣಿಮೆಗೆ ಹೋದಾಗ ಖಂಡಿತ ಇಲ್ಲಿ ಯಾವ್ಯಾವ ಹೆಣ್ಣು ದೇವತೆಗಳಿದ್ದಾರೆ ಅಂತ ಹೇಳ್ತೀನಿ. ಸೊ ವಿತ್ ನಾನು ನಿಮಗೆ ಅದೇನು ಸಿಂಬಲ್ ಇದೆ ಅದರ ಮುಖಾಂತರನೇ ನಾನು ನಿಮಗೆ ಶೇರ್ ಮಾಡ್ಕೊಂಡು ಬಿಡ್ತೀನಿ. ಸೊ ದೇವರೆಲ್ಲ ದರ್ಶನ ಮಾಡಿಕೊಂಡು ಒಂದು 15ರಿಂದ ಒಂದು 20 ನಿಮಿಷ ಕುತ್ಕೊಂಡು ಮನಸ್ಸು ಶಾಂತಿ ಆಗೋ ಥರ ಕುತ್ಕೊಂಡು ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಜಾತ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಪಿಂಗಾಣಿ ಬಾಕ್ಸ್ ಇತ್ತು. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ತೊಗೊಂಡ್ಲಿಲ್ಲ. ಜಾತ್ರೆ ಅಂದರೆ ಗೊತ್ತಲ್ವಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಆಗಿರತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿಯಾಗಿದೆ ಒಂದು ದೇವ್ರದ್ದು ಜಾತ್ರೆದ ಅಲಂಕಾರ. ಹಾಗೆ ಕೆಲವೊಂದಿಷ್ಟು ಜಾತ್ರೆ ಮಾಡ್ಕೊಂಡ್ವಿ. ತುಂಬ ಜಾತ್ರೆಗಳಲ್ಲಿ ನಾನು ನೋಡ್ತಾ ಇದ್ದದ್ದು ಒಂದು ಐಟಮು. ಸೊ ನನಗೆ ಈ ಜಾತ್ರೆಯಲ್ಲಿ ಸಿಕ್ತು. ನಾನು ಎಷ್ಟೊಂದು ಜಾತ್ರೆ, ನಮ್ಮ ಮನೆ ದೇವ್ರ ರಟ್ಟೆಹಳ್ಳಿ ವೀರಭದ್ರೇಶ್ವರನ ಜಾತ್ರೆಗೆ ಹೋದಾಗಲೂ ಅಷ್ಟೇ, ಅಮ್ಮ ನಮ್ಮನ್ನು ಕರ್ಕೊಂಡೋದಾಗ ಕುರುವತ್ತಿ ಬಸವಣ್ಣನ ಜಾತ್ರೆಯಲ್ಲೂ ಕೂಡ ನಾನು ತುಂಬ ಹುಡುಕ್ತಾ ಇದ್ದೆ. ಸೊ ಏನು ಅಂತಂದರೆ ಗೋಲಿ ಪ್ಲೇಟ್, ಗೋಲಿ ಆಟ ಆಡ್ತಾರಲ್ವ, ಆ ಪ್ಲೇಟ್ನ ತುಂಬ ಸರ್ಚ್ ಮಾಡ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಫೈನಲಿ ಈ ಜಾತ್ರೆಯಲ್ಲಿ ನನಗೆ ಗೋಲಿ ಪ್ಲೇಟ್ ಸಿಕ್ತು. ಆನ್ಲೈನಲ್ಲಿ ಸರ್ಚ್ ಮಾಡಿದ್ರು ಕೂಡ ನನಗೆ 150 ರೂಪಾಯಿ ತೋರಿಸಿತ್ತು. ಬಟ್ ಇವತ್ತು ನಾನು ಗೋಲಿ ಪ್ಲೇಟ್ನ ಜಸ್ಟ್ 50 ರುಪೀಸ್ಗೆ ಬೈ ಮಾಡಿಕೊಂಡು ಸ್ವಲ್ಪ ಜಾತ್ರೆ ಮಾಡಿಕೊಂಡು ಮನೆಗೆ ರಿಟರ್ನ್ ಆಗಿದ್ವಿ. ಇದಾಗಿದ್ದು ಸ್ನೇಹಿತರೆ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.